ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಕೊಡಿಲ್ಲ
ಇವತ್ತು ನಮ್ಮೂರು ಜಾತ್ರೆ ಇತ್ತು. ಹಾಗೆ ನಮ್ಮ ಯಜಮಾನ್ರು ಬಂದರು. ಇವತ್ತು ಬೆಳಗ್ಗೆನೇ ಬಂದರು ಅವರು, ಮೂರುವರೆಗೆ ಮಾರ್ನಿಂಗ್ ಬಂದರು.
ಓಯ್,
ಹಾಗೆ ಸ್ವಲ್ಪ ದೋಸೆ ಹಿಟ್ಟು ಅದು ಮಾಡಬೇಕು ಅಂತ ದೋಸೆ ಹಿಟ್ಟು ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಕೌಶಿಕಿಗೆ ಅವರಪ್ಪ ಬಂದಿದ್ದಕ್ಕೆ ಫುಲ್ ಖುಷಿ ಆದ.
ಮಕ ಸ್ವಚ್ಛ ಮಾಡ್ಬೇಕಿಲ್ಲ ಆಕಿದ.
ನಮ್ಮ ಚಿನ್ನಿನೂ ಖುಷಿ ಪಟ್ಲು, ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಅವಳು ಅಂತ.
ಆಮೇಲೆ
ಅವಳಿಗೆ ಬಳೆ ತೊಗೊಂಬಂದಿದ್ರು, ಬಳೆ ಹಾಕಿದ್ವಿ ಇವತ್ತು. ನೋಡಿ ಯಾವ ಥರ ಕಾಣ್ತಾ ಇದೆ ಅವಳ ಕೈ ಅಂತ. ನಾಲ್ಕು ದಿನ ಆಯಿತು ಒಟ್ಟು ಹಾಕೇ ಇಲ್ಲ ನಾವು ಅವಳಿಗೆ, ನಾಲ್ಕು ತಿಂಗಳಾಯಿತು ಒಟ್ಟು ಹಾಕೇ ಇಲ್ಲ ಬಳೆನ. ಅದಕ್ಕೆ ಇವಾಗ ಹಾಕಿದ್ದೀವಿ. ನೋಡಿ ಯಾವ ಥರ ಕಾಣ್ತಾ ಇತ್ತು ಅಂತ. ಅವಳು ಚೆನ್ನಾಗಿ ಆಟ ಆಡ್ತಾ ಇದ್ಲು. ಅವ್ರ ಅಪ್ಪನ ನೋಡಿ ಫುಲ್ ಖುಷಿ ಆಗಿತ್ತು ಅವಳಿಗೆ. ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಅವಳು.
ಹ್ಞೂ ಎತ್ಕೋಬೇಕು ಆಕಿನ ಲಗುನ.
ಅವ್ರು ಮಾತಾಡ್ಸಿದ್ರೆ ಸಾಕು, ತುಂಬಾ ಖುಷಿ ಪಡ್ತಾ ಇದ್ಲು.
ನಿಮ್ಮ ಫೋನ್ ಹಚ್ಚ ಅಜ್ಜಿ. ನಿಗಿ ನಿಗಿ ಬರ್ತೈತಿ,
ಹ್ಮ್ ಹ್ಮ್ ಹ್ಮ್
ನಿಗಿ ಬರ್ತೈತಿ.
ಆಯ್ತು ತಗೋರಿ.
ಮಾತಾಡ್ತಾಳ ತೋಡ್, ಮಾತಾಡ್ತಾಳಂತ.
ಹ್ಮ್ ಹಾಗೆ
ಮಾತಾಡ ಮಾತಾಡ.
ಚಿಂಕವ್ವ,
ಅಯ್ಯ,
ಚಿಂಕವ್ವ,
ಮಾತಾಡ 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 ಮಾತಾಡ.
ಚಿಂಕಿ,
ದನಿಗೆ ಬರ್ತದೆ.
ಏನ್ ಮಾಡ್ತೀವ?
ಆಟ ಆಟ
ಏನ್ ಮಾಡ್ತೀವ?
ಆಟ
ಹಾ ಹಾ.
ಆಟ. ನೆಗಿ ಬರ್ತದೆ,
ಹ್ಮ್.
ನೆಗಿ ಅಕ್ಕಿಗೆ ಆಟ. ಅಯ್ಯಯ್ಯೋ, ಖುಷಿ ಖುಷಿ ಬರುತ್ತೆ ಆಟ.
ಆಯ್ತು ತಗೋರಿ.
ಹಂಗೆ ಮಾಡಬಾರ್ದು ಗುಂಡ,
ಮತ್ ನಿಂದ ಯಾವಾಗ ತೆಗಿಯೋದು?
ನೋಡಿ ನಮ್ಮ ಚಿನ್ನಿ ಯಾವ ಥರ ನಗ್ತಾ ಇದ್ಲು. ಅವ್ರ ಅಜ್ಜಿ ಫೋನ್ ಮಾಡಿದ್ಲು, ಅದಕ್ಕೆ ಅವಳು ಆ ಥರ ಮಾಡ್ತಾ ಇದ್ಲು.
ಮಣಮ್ ಫೋಟೋ ತೆಗೋರ್, ನಿಂದ ಯಾವಾಗ ತೆಗಿಯೋದು ಫೋಟೋ?
ನಮ್ಮ ಕೌಶಿಕಿಗೆ ಕಡಗ ಉಂಗುರ ಹಾಕಿದ್ವಿ.
ಬೇ, ಇಕ್ಕಿದು ಫೋಟೋ ತೆಗೀರಿ ಬೇ.
ಅವ್ನು ಹಾಕ್ಕೊತಾನೇ ಇಲ್ಲ, ಒಲ್ಲೆ ಒಲ್ಲೆ ಅಂತ ಇದ್ದ. ಅವರಪ್ಪ ಅದು ಚೈನ್ದಲ್ಲಿ ಹಾಕ್ತಾಯಿದ್ರು.
ಬಾ.
ಅದಕ್ಕೆ ಹಾಕಕ್ಕೆ ಹೋದರೆ ಒಟ್ಟು ಹಾಕಿಸ್ಕೊತಾನೆ ಇಲ್ಲ, ತೆಗಿ ತೆಗಿ ಅಂದ. ಇವಾಗ ಸ್ವಲ್ಪ ಹಾಕಿಸ್ಕೊಂಡು ಆಮೇಲೆ ತೆಗೆದು ಬಿಡ್ತಾನೆ.
ಸಾವ್ಕಾರವ ಸಾವ್ಕಾರ.
ಹಠ ಮಾಡ್ತಾ ಇದ್ದ. ಇವಾಗ ಅವ್ರ ಅಕ್ಕನ ನೋಡಿ ಹಾಕ್ಕೊಂಡ, ಆಮೇಲೆ ತೆಗೆದು ಬಿಡ್ತಾನೆ ಅದನ್ನೆಲ್ಲ. ಹಠ ಮಾಡ್ತಾ ಇದ್ದ.
ಹಂಗೆ ಮಾಡಬಾರ್ದು.
ಕೈ ಕೆಳಗೇನೆ ಬಿಡಲ್ಲ ಅವನು, ಹಾಗೆ ಹಿಡ್ಕೊತಾನೆ.
ಅಮ್ಮಗೆ ತೋರಿಸ್ಬೇಕು. ಸರ್, ಅಕ್ಕಿ ಚೈನಾ ನೋಡೋಣ.
ನೋಡಿ ಇವರೆಲ್ಲ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು.
ಮ ಈಕಿ ಹಿಡಿ, ಈಕಿ ಹಿಡಿಯೋ ಮಾಡ್ರಿ.
ಇವಳಿಗೂ ಚೈನ ಹಾಕಿದ್ವಿ ಇವತ್ತು ನೋಡೋಣ ಅಂತ. ಅವಳು ನೋಡಿದರೆ ಕಾಲೆಲ್ಲ ಪಟ ಪಟ ಅಂತ ಒದಿತಾ ಇದ್ಲು.
ಹುಚ್ಚಬಾರ್ದು, ಅಮ್ಮ ತೋರಿಸ್ಬೇಕ ಅಜ್ಜಿ.
ನೋಡಿ ನಮ್ಮ ಕೌಶಿಕ್ ಹಠ ಮಾಡೋಕ್ಕೆ ಗಾಡಿಯಲ್ಲಿ ಅವರನ್ನು ಆಡಿಸ್ತಾ ಇದ್ದ. ಆಟ ಮಸ್ತಾಗಿ ಚೆನ್ನಾಗಿ ಆಟ ಆಡ್ತಾಯಿದ್ರು. ಹಾಗೆ ಅವ್ರ ಕಾಕ ಬಂದ. ಅವ್ನು ನೋಡಿ ನಾ ನೀ ಹತ್ತು ನೀ ಹತ್ತು ಅಂದ. ಅದಕ್ಕೆ ಅವನು ಹತ್ತಿ ಅವನು ಆಟ ಆಡಿಸ್ತಾ ಇದ್ದ. ನೋಡಿ ನಮ್ಮ ಕೌಶಿಕ್ ಯಾವ ಥರ ದೂಡ್ತಾನೆ ಅಂತ.
ಈ ನೋಡ್ರಿ, ಅಯ್ಯ ದುಡೇನವ.
ಬಿಡ ಅಪ್ಪಾಜಿ. ಬುರ್ರು ಮಾಡ್ದ ಹೊಳಸ, ಈಗ ಹೊಳಸ. ಹಾ, ಹೊಳಸ, ಅಮ್ಮನ ಕಡೆ ಹೊಳಸ. ಗೊತ್ತಾಗಲ್ಲ ಅವಾಗ.
ನೋಡಿ ಯಾವ ಥರ ನಗ್ತಾ ಇದ್ದ. ಹಾಗೆ ಇವತ್ತು ನಮ್ಮೂರಲ್ಲಿ ತೇರಿತ್ತು, ಅದಕ್ಕೆ ರೆಡಿ ಆಗ್ತಾ ಇದ್ವಿ. ನೋಡಿ ನಾನು ರೆಡಿ ಆದೆ, ನಮ್ಮಕ್ಕ ರೆಡಿ ಆಗ್ತಾ ಇದ್ಲು. ನಮ್ಮ ಇವಳೆ ನೋಡಿ ನನ್ನ ದೊಡ್ಡ ಹುಡುಗಿ, ಅವಳು ಆಟ ಆಡಿ ಅವಳು ರೆಡಿಯಾಗಿ ಅವಳು ರೆಡಿಯಾಗಿ ನಿಂತಿದ್ಲು. ನೋಡಿ ಇವಳೆ. ನೀವು ನಾನು ನಮ್ಮಕ್ಕ ರೆಡಿ ಆಗ್ತಾ ಇದ್ವಿ. ಅವ್ರು ರೆಡಿ ಆದಮೇಲೆ ಹೊರಡಬೇಕು ನಾವು. ನಮ್ಮ ಯಜಮಾನ್ರು, ನನ್ನ ಮಗ ಅವರೆಲ್ಲ ಬೆಳ್ಳಾಟಿಗೆ ಅಂತ ಹೋಗಿದ್ದರು.
ಇರ್ಲಿ ತಗ, ಚೆನ್ನಾಗಿಲ್ಲನ ಅದು ಈಗ.
ಅದಕ್ಕೆ ಅವ್ರು ಬರೋದು ಲೇಟ್ ಆಯಿತು. ಅದಕ್ಕೆ ನೀವು ಹೋಗಿರಿ, ನಾನು ಬರ್ತೀನಿ ಅಂದರು. ಅವ್ರು ಬರಲೇ ಇಲ್ಲ. ನಾಳೆ ಹೋಗೋಣ ಬಿಡು ಅಂತ. ಸ್ವಲ್ಪ ಲೇಟ್ ಆಯಿತು ತೇರು ಓಡಾಡೋದು. ಅದಕ್ಕೆ ನೋಡಿ ಮನೆಗೆ ಬಂದ್ವಿ. ತುಂಬ ಜನ ಇದ್ದರು. ಅವಳು ನೋಡಿ ಕೈ ಬೇಕು ಅಂತ ಹೇಳ್ತಾ ಇದ್ಲು. ನೋಡಿ ತುಂಬ ಜನ ಬರ್ತಾಯಿದ್ರು. ಅದು ಬಲೂನ್ ಎಲ್ಲ ಎಲ್ಲರೂ ಕೈಗೆ ಕೊಟ್ಟರು. ಅದಕ್ಕೆ ಎಲ್ಲರೂ ಬಂದರು. ಈ ಥರ ಎಸೆತಂತೆ ನಾವು ತೇರು ತಂತಿತ್ತು ಅವಳು. ಅದು ಚಕ್ಕಡಿ ಏನೋ ತೇರು ಐದು ಸಾರಿ ಓಡಾಡ್ತಾ ಆಮೇಲೆ ತೇರಿಗೆ ಹೋಗೋದು. ಇಲ್ಲ ಎಸೆತ ಆಡಬೇಕು, ಆಮೇಲೆ ಅವತ್ತು ಚಕ್ಕಡಿ ಓಡಾಟ ಅದು ಆಡಬೇಕು, ಆಮೇಲೆ ಮಾಡೋದೆಲ್ಲ. ನೋಡಿ ನಾವು ತುಂಬಾ ಆಗಿತ್ತು. ನಮ್ಮ ಚಿನ್ನು ಏನೋ ಕೆಲಸ ಮಾಡ್ತಾ ಇದ್ಲು, ಸುಮ್ಮನೆ ಇದ್ಲು. ನೋಡಿ ಯಾವ ಥರ ಇದ್ಲು ನೋಡಿ ನಮ್ಮ ಚಿನ್ನು. ಅವಳೇನೋ ಟಾಯ್ಸ್ ಆಟ ಆಡ್ತು. ತುಂಬಾ ಇದ್ವು ನೋಡಿ ಆಟ. ಹೋದ್ವಿ ಎಲ್ಲ ಮಂದಿ ನೋಡಿ ಆಮೇಲೆ ಕೂತ್ಕೊಂಡಿದ್ದೀವಿ ಅಂತ. ಇವಾಗ ನಮ್ಮ ಅಕ್ಕ ನೋಡಿ ಈಗ ನೋಡಿ ಚಕ್ಕಡಿ ಓಡಾಟ, ಎಸೆತ ಓಡಾಡುತ್ತೆ, ಆಮೇಲೆ ತೇರು ಹೋಗುತ್ತೆ. ತುಂಬಾ ಗದ್ದಲ ಇತ್ತು. ನಾವೆಲ್ಲ ತೇರು ನೋಡೋಕೆ.
ಈ ಕಡೆ ಬಂದ್ವಿ ಎರಡರ ಅಂತ. ಅದು ಸಾಕಾಯ್ತು ಚಕ್ರಿ. ಅದಕ್ಕೆ ಮುಂದಕ್ಕೆ ಹೋಗೋಣ ಅಂತ ಹಾಕ್ಕೊಂಡು ನಮ್ಮ ಯಜಮಾನ್ರು ಎಲ್ಲರೂ ಇಟ್ಕೊಂಡು ಡ್ರೆಸ್ಸಿಗೆ. ನೀರು ಭಾಳ ಕಡಿಮೆ ಇದ್ದಾವೆ ಎಲ್ಲರಿಗೂ. ನೀವು ಈ ಥರ ಇವತ್ತು ಜಾತ್ರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ಎಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಮಾಡ್ತಾರೆ ಆಂಜನೇಯನ ಜಾತ್ರೆ ಇದು. ಆಮೇಲೆ ತೇರಡು ಅದು ಮುಗಿದ್ಮೇಲೆ ತೇರು ಹೊಂಟಿತು. ನಾವು ಹೋಗೋಣ ಅಂತ ಅವರಿಗೆ ಬೆಲಮ್ ಅದು ತಗೊಂಡು ಬಂದ್ವಿ. ಮಳೆ ಮೋಡಾಗಿ ಹನಿ ಉದುರ್ತಾ ಇತ್ತು. ಅದಕ್ಕೆ ನಾವು ಚಿನ್ನಿ ಕರ್ಕೊಂಡು ಹೋಗಿದ್ದೀವಲ್ಲ, ಅದಕ್ಕೆ ಬೇಗ ಮನೆಗೆ ಹೋಗಬೇಕು ಅಂತ ನಾವು ಬಂದ್ವಿ. ಅದು ತೇರು ಮುಂದಕ್ಕೆ ಹೋಯ್ತು. ಒಂದು ಸ್ವಲ್ಪ ಉತ್ತತ್ತಿ ತಗೊಂಡು ಅದಕ್ಕೆ ಒಗೆದು ಬಂದ್ವಿ. ನಮಸ್ಕಾರ ಮಾಡಿ ಇವತ್ತಿನ ಡೇ ಹಿಂಗಿತ್ತು ನೋಡಿ. ಹಾಗೆ ಒಂದು ಸ್ವಲ್ಪ ಅಡುಗೆ ಮಾಡಿದ್ವಿ. ಅಡುಗೆ ಮಾಡಿ ನೋಡಿ, ನಮ್ಮ ಚಿನ್ನಿ ಬರತ್ಲೆ ಮಲಗಿದ್ಲು. ನಾನು ಬಂದು ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಕುತ್ಕೊಂಡ್ವಿ. ಊಟ ಅದೆಲ್ಲ ಮಾಡಿ ನೋಡಿ, ನಮ್ಮ ಅಕ್ಕ ಹೂ ಕಟ್ತಾಯಿದ್ರು. ನಮ್ಮಮ್ಮನೂ ಬಂದರು, ಅವ್ರು ಬೇಗನೆ ಬರಬೇಕಂದ್ರು. ನಮ್ಮ ಯಜಮಾನ್ರು ಬೆಳಟ್ಟಿಗೆ ಹೋಗಿದ್ದಕ್ಕೆ ಲೇಟ್ ಆಯಿತು ಅವರು ಬರೋಕ್ಕೆ. ಎಲ್ಲರೂ ಊಟ ಮಾಡಿದ್ವಿ. ಎಲ್ರಿಗೂ ಬಾಯ್.